नमस्कार न्यूज 26 की स्वागत है। ಕೊಯಿಲ್ಲೂರ ಗ್ರಾಮದ ಕೆರೆ ತಡೆಗೋಡೆ ಶಿಥಿಲ ದುರಸ್ತಿಗೊಳಿಸುವಂತೆ ಗ್ರಾಮಸ್ಥರಿಂದ ಆಗ್ರಹ ಹೋರಾಟಗಾರ ಉಮೇಶ್ ಮದ್ನಾಳ್ ನೇತೃತ್ವದಲ್ಲಿ ಕೆರೆಯ ದಂಡೆಯ ಮೇಲೆ ಸಾಲಕ್ಕಿ ಪುಟ್ಟಿ ಹಿಡಿದು ವಿಭಿನ್ನ ಹೋರಾಟ ಯಾದಗಿರಿ ಜಿಲ್ಲಾಡಳಿತ ಭವನದಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಕೋಹಿಲೂರು ಕೆರೆ ಕೆರೆ ಅಪಾಯದ ಸ್ಥಿತಿಯಲ್ಲಿದೆ ರೈತರಿಗೆ ಆತಂಕ ಮನೆ ಮಾಡಿದೆ ಅತಿಯಾಗಿ ಮಳೆ ಬಂದರೆ ಕೆರೆ ತಡೆಗೋಡೆ ಹೊಡೆಯುವ ಸ್ಥಿತಿಯಲ್ಲಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ ಸರ್ಕಾರ ಕೆರೆ ರಕ್ಷಣೆ ಮಾಡ್ತೀವಿ ಅಂತ ಟಿವಿಲಿ ಹೇಳಿದ್ರೆ ಸಾಲ ಮಾಡಿ ತೋರಿಸಬೇಕು ಅಂತ ಉಮೇಶ್ ಮದ್ನಾಡ್ ರವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ತಕ್ಷಣ ಇದು ದುರಸ್ತಿಪಡ್ಸಕ್ಕಂತ ಕೆಲಸ ಆಗ್ಬೇಕು ಈ ಸ್ಥಳದಲ್ಲಿ ಇವತ್ತು ಪ್ರತಿಭಟನೆ ಮಾಡಿದ್ರೆ ಎಚ್ಚರಿಕೆ ಕೊಟ್ಟಿವಿ ಇದಕ್ಕೆ ಎಚ್ಚೆತ್ತುಕೊಂಡು ಮಾಡಲಿಲ್ಲ ಅಂದ್ರೆ ಮುಂದೆ ಏನಾದ್ರೂ ಅನಾಹುತ ಸಂಬಂಧಪಟ್ಟ ಅಧಿಕಾರಿಗಳು ನೇರ ಹೊಣೆ ಹೊರಬೇಕಾಗ್ತದೆ ಕೂಡಲೇ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರೊಂದಿಗೆ ಯಾದಗಿರಿ ಸೈದಾಪುರ ಮುಖ್ಯ ರಸ್ತೆ ಬಂದ್ ಮಾಡಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಈ ಸಮಯದಲ್ಲಿ ಉಮೇಶ್ ಮದ್ನಾಳ್ ರವರು ನೀಡಿದ್ದಾರೆ ವರದಿ ಜುಮ್ಮಣ್ಣ ಗುಡಿವನಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಕೇವಲ ಮೂರೇ ಕಿಲೋಮೀಟರ್ ಅಂತರದಲ್ಲಿರತಕ್ಕಂಥ ಕೊಯ್ಲೂರು ಗ್ರಾಮದಲ್ಲಿ ಎರಡು ಕೆರೆ ಅದ ಒಂದು ಸಣ್ಣ ಕೆರೆ ಒಂದು ದೊಡ್ಡ ಕೆರೆ ದೊಡ್ಡ ಕೆರೆ ಓಡಿ ಮತ್ತು ತುಂಬು ಸಂಪೂರ್ಣ ಶಿಥಿಲಗೊಂಡು ಹಾಳಾಗಿ ಹೋಗಿ ಸ್ವಲ್ಪ ಮಳೆ ಬಂದರೆ ಸಾಕು ನೀರು ಪೋಲಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ಅದ ಗ್ರಾಮಸ್ಥರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಗಮನಕ್ಕೆ ತಂದರು ಎಚ್ಚೆತ್ತುಕೊಂಡಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದು ಹೇಳಿದಾಗ ನಾನು ಬಂದು ನೋಡ್ತೀನಿ ಇಲ್ಲಿ ನಿಜ ಸ್ಥಿತಿ ಅವ್ರು ಏನು ಹೇಳ್ಯಾರ ಅದಕ್ಕಿಂತ ನೂರು ಪಟ್ಟು ಹೆಚ್ಚಿಗೆ ಅದ ತುಂಬು ಹಾಳಾಗಿ ಹೋಗ್ಯದ ಓಡಿ ಹಾಳಾಗ್ಯದ ಸರ್ಕಾರ ಕೋಟಿಗಟ್ಟಲೆ ಖರ್ಚು ಮಾಡಿ ಏನಾಗ್ತದೆ ಕೆಲ ಇದು ಹೂಳೆತ್ತಕ್ಕಂಥ ಕೆಲಸ ಮಾಡಿದ್ರು ಹೂಳೆತ್ತರ ಉಪಯೋಗ ಏನಂತ ಇದು ಕೋಡಿನೇ ಸರಿ ಇಲ್ಲ ಅಂದಾಗ ತಕ್ಷಣ ಇದು ದುರಸ್ತಿಪಡಿಸ್ತಕ್ಕಂಥ ಕೆಲಸ ಆಗಬೇಕು ಈ ಸ್ಥಳದಲ್ಲಿ ಇವತ್ತು ಪ್ರತಿಭಟನೆ ಮಾಡಿದು ಎಚ್ಚರಿಕೆ ಕೊಟ್ಟಿವಿ ಇದಕ್ಕೆ ಎಚ್ಚೆತ್ತುಕೊಂಡು ಮಾಡಲಿಲ್ಲ ಅಂದ್ರೆ ಮುಂದೆ ಏನಾದರೂ ಅನಾಹುತ ಸಂಬಂಧಪಟ್ಟ ಅಧಿಕಾರಿಗಳು ನೇರ ಹೊಣೆ ಹೊರಬೇಕಾಗ್ತದ ಜಿಲ್ಲಾ ಆಡಳಿತದ ವಿರುದ್ಧ ಆ ರಸ್ತೆ ಬಂದು ಮಾಡಿ ಹೆಣ್ಣು ಮಕ್ಕಳು ಬಾರಿಗೆ ಗಣಸು ಮಕ್ಕಳು ಸಲಿ ಸಲಿಕಿ ಪುಟ್ಟಿ ತಂದು ರಸ್ತೆ ಬಂದು ಮಾಡಿ ಪ್ರತಿಭಟನೆ ಮಾಡಬೇಕಾಗ್ತಂತಕ್ಕಂಥದ್ದು ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ನಡೆತಿದೆ ಒಂದು ಕೋಲೂರು ನಮ್ಮೂರು ಕೆರೆ ತುಂಬ ಹಳೆಗೆ ಹೋಗಿದೆ ತೂಮ್ ಕೂಡ ಒಡೆದೋಗ್ಯದ ಕೆರೆ ಕೂಡ ಒಡೆದೋಗ್ಯದ ರೈತರಿಗೆ ಮತ್ತೆ ಬೆಳಕಾಗುವಲ್ತು ನೀರೆಲ್ಲ ಪಾಲಾಗಿ ಹೊಂಟದ ಈ ತೂಮ್ಗಿನ ಹೊಡಿತ ಅಂದರೆ ಊರಾಗ ಬಂದು ಊರನ್ನು ಮುಚ್ಚುವಂತ ಸಾಧ್ಯತೆ ಅದ ಅಧಿಕಾರಿಗಳು ಹೇಳಿದ್ರು ಕೂಡ ಅಧಿಕಾರಿಗಳು ಯಾರು ಕೇರ್ ಮಾಡ್ತಿಲ್ಲ ಇದೇ ರೀತಿ ಮಾಡಿದ್ರಂದ್ರೆ ನಾವು ಪ್ರತಿಭಟನೆ ಹೇಳಬೇಕಾಗ್ತದೆ ಹೆಣ್ಮಕ್ಳು ಗಣ್ಮಕ್ಳು ಬಂದು ನಾವು ಹೋರಾಟ ಮಾಡ್ಬೇಕಾಗ್ತದ ದಯವಿಟ್ಟು ಅಧಿಕಾರಿಗಳು ಈ ಕೆರೆ ಕೆಲಸ ಮಾಡಿಕೊಟ್ಟು ತೂಮಿನ ಭದ್ರತೆ ಮಾಡಿ ಕೊಡ್ಬೇಕಂತ ಕೇಳಿ ಕೇಳಿ ಸಾಕಾಗತ್ತದ ದಯವಿಟ್ಟು ಮಾಡಿಕೊಡ್ಲಿಲ್ಲ ಅಂದ್ರೆ ನಾವು ಹೋರಾಟ ಕೇಳಬೇಕಾಗ್ತದೆ ನಿಮ್ಮ ಹೆಸರು ನನ್ನ ಹೆಸರು ಮರಿಯಪ್ಪ ಕೂಲೂರು